ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಅರಣ್ಯದ ಅಂಚಿನಲ್ಲಿ ಒಂದು ಪುಟ್ಟ ಮನೆ ಇತ್ತು. ಆ ಮನೆಯಲ್ಲೊಂದು ಚಂದದ ಮಗು ಅದರ ಅಮ್ಮನ ಜೊತೆ ಬದುಕುತ್ತಿತ್ತು. ಮಗುವಿಗೆ ಎಲ್ಲ ಮಕ್ಕಳಂತೆ ನಿದ್ದೆ ಮಾಡುವುದು ಅಷ್ಟೊಂದು ಇಷ್ಟವಾಗುತ್ತಿರುವುದಿಲ್ಲ. ಅದು ಯಾವಾಗಲೂ ಆಟವಾಡುತ್ತಲೇ ಇರುತ್ತಿತ್ತು. ಒಂದು ದಿನ ಅಮ್ಮನು ಊಟ ತಯಾರಿಸಲು ಮನೆಯೊಳಗೆ ಹೋಗಿದ್ದಾಗ ಮಗು ಮನೆಯ ಬಳಿಯ ಹೊಲಕ್ಕೆ ಓಡಿತು. ಅದು ಹಕ್ಕಿಗಳ ಜೊತೆ ಆಡುತ್ತಿತ್ತು, ಹೂವನ್ನು ಕೈಯಲ್ಲಿ ಹಿಡಿದು ಖುಷಿ ಪಡುತ್ತಿತ್ತು. ಅದೇ ಸಮಯದಲ್ಲಿ ಅರಣ್ಯದಿಂದ ಒಂದು ಹುಲಿ ಊಟ ಹುಡುಕುತ್ತಾ ಹೊರಟಿತ್ತು. ಹುಲಿ ನಿಧಾನವಾಗಿ ಮಗುವಿನ ಬಳಿ ಹೋಯಿತು. ಮಗು ಭಯಪಡುವ ಬದಲು ಹುಲಿಯನ್ನು ಮುದ್ದಾಗಿ ತಲೆಯ ಮೇಲೆ ತಟ್ಟಿತು. ಹುಲಿ ಪಾಪ ಅಂದಿತು. ಹುಲಿ ನಕ್ಕಿತು. ಹುಲಿಗೆ ಮಗುವನ್ನು ತಿನ್ನಲು ಮನಸ್ಸಾಗಲಿಲ್ಲ, ಏಕೆಂದರೆ ಮಗು ಮುಗ್ಧವಾಗಿ ಮುಗುಳ್ನಗುತ್ತಿತ್ತು. ಅಷ್ಟು ಹೊತ್ತಿಗೆ ಮಗುವಿನ ಅಮ್ಮ ಹೊರಬಂದಳು. ಮಗು ಹುಲಿಯ ಜೊತೆ ಆಟವಾಡುತ್ತಿರುವುದನ್ನು ಕಂಡಳು. ಅವಳಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಹುಲಿ ಗಾಬರಿಗೊಂಡ ಮಗುವಿನ ತಾಯಿಯನ್ನು ನೋಡಿತು. ತನ್ನ ತಾಯಿಯನ್ನು ನೆನಪಿಸಿಕೊಂಡಿತು. ನಾನು ಸಣ್ಣವನಾಗಿದ್ದಾಗ ನನ್ನ ತಾಯಿಯು ನನ್ನನ್ನು ಹೀಗೇ ನೋಡಿಕೊಳ್ಳುತ್ತಿದ್ದಳು. ಅದು ಮಗುವಿಗೆ ಏನೂ ತೊಂದರೆಯಾಗದಂತೆ ಮರಳಿ ಹೋಯಿತು. ಹೀಗೆಯೇ ಹುಲಿ ಆಗಾಗ ಮಗು ನೋಡಲು ಬರುತ್ತಿತ್ತು. ಪಾಠ: ಪ್ರೀತಿ ಮತ್ತು ನಿಷ್ಕಪಟತನದಿಂದ ಕೂಡಿದ ಹೃದಯ ಅರಣ್ಯದ ಹುಲಿಯನ್ನು ಮೃದುವಾಗಿಸಬಹುದು.
ಹೆಚ್ಚು ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.